ಹಾಯ್ ಎಲ್ಲರಿಗೂ. ಮೊನ್ನೆ ಸಂಡೇ ಭೀಮನ ಅಮಾವಾಸ್ಯೆ ದಿನ ನಾನು ಶ್ರವಣ್ಗೆ ಪಾದ ಪೂಜೆ ಮಾಡಿದೆ. ನಿಮ್ಮಲ್ಲಿ ಎಷ್ಟು ಜನ ಭೀಮನ ಅಮಾವಾಸ್ಯೆಗೆ ಗಂಡನಿಗೆ ಪಾದ ಪೂಜೆ ಮಾಡ್ಕೊಂಡ್ರಿ, ಕಾಮೆಂಟ್ ಮಾಡಿ ತಿಳಿಸಿ ನನಗೆ. ನಾನವತ್ತು ರೆಡಿಯಾಗಿ ಮನೆಯಲ್ಲಿ ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ಶ್ರವಣ್ಗೆ ಪಾದ ಪೂಜೆ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ಶ್ರವಣ್ಗೆ ಈಶಾಂತ್ಗೆ ಶಾವಿಗೆ ಪಾಯಸ ಅಂದರೆ ತುಂಬ ಇಷ್ಟ. ನಾನು ಪಾಯಸ ರೆಡಿ ಮಾಡಿ ಆಮೇಲೆ ನಾನು ಶ್ರವಣ್ ಪಾದ ಪೂಜೆ ಮಾಡೋದಕ್ಕೆ ಆರತಿ, ನೀರು, ಕಂಕಣ, ಅರಿಶಿನ, ಕುಂಕುಮ, ಹೂವು ಇವೆಲ್ಲ ರೆಡಿ ಮಾಡಿಕೊಂಡೆ. ಪಾದ ಪೂಜೆ ಮಾಡೋದಕ್ಕೆ ಶ್ರವಣ್ಣ ಚೇರ್ ಮೇಲೆ ಕುಣಿಸ್ಬಿಟ್ಟು ಅವ್ರ ಕಾಲು ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಕಂಕಣ ಕಟ್ಕೊಂಡು ಆಮೇಲೆ ಪೂಜೆ ಮಾಡಿದೆ. ಸ್ವೀಟ್ ಮಾಡಿದ್ದೆ ಅಲ್ಲ, ಅದು ತಿನ್ನಿಸ್ಬಿಟ್ಟು ಅವ್ರಿಗೆ ಆರತಿ ತೆಗೆದು ಅವ್ರ ಹತ್ರ ಬ್ಲೆಸ್ಸಿಂಗ್ಸ್ ತಗೊಂಡೆ. ನಾವಿಬ್ರು ಪೂಜೆನಲ್ಲಿ ಬ್ಯುಸಿ ಇದ್ರೆ ಈಶಾಂತು ಪಾಯಸದ ಬಟ್ಲು ತಗೊಂಡು ತಿನ್ಕೊಂಡು ಓಡಾಡ್ತಿದ್ದ. ಕಾಲು ತೊಳೆದ ನೀರನ್ನ ಮತ್ತೆ ಆರತಿ ತೆಗೆದ ದೀಪಗಳನ್ನ ಏನು ಮಾಡಬೇಕು ಅಂತ ಡೌಟ್ ಇರುತ್ತೆ. ನಾನು ಆರತಿ ತೆಗೆದ ದೀಪಗಳನ್ನ ಬಾಗಿಲ ಹತ್ರ ಇಟ್ಕೊಳ್ತೀನಿ, ದೇವ್ರ ಹತ್ರ ಇಡೋಕೆ ಹೋಗೋದಿಲ್ಲ. ಆಮೇಲೆ ಕಾಲು ತೊಳೆದ ನೀರನ್ನ ತಗೊಂಡೋಗಿ ಗಿಡಕ್ಕೆ ಹಾಕ್ತೀನಿ. ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಮನೆಯವರು ಏನಾದರೂ ತಗೋ ಅಂತ ನನಗೆ ದುಡ್ಡು ಕೊಟ್ಟರು. ಲಾಸ್ಟ್ ಇಯರು ನನಗೆ ಅಮೌಂಟೇ ಕೊಟ್ಟಿದ್ದಿದ್ದು, ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಈ ಸಲದ ಅಮೌಂಟು ಸೇರಿಸಿ ಏನಾದರೂ ತಗೋಬೇಕು. ತಗೊಂಡಾಗ ಖಂಡಿತವಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.